ಕರ್ನಾಟಕ ಸರ್ಕಾರ ಪೆಂಡಿಂಗ್ ಟ್ರಾಫಿಕ್ ದಂಡಗಳ ಮೇಲೆ ಐವತ್ತು ಪರ್ಸೆಂಟ್ ಕಡಿತವನ್ನು ಘೋಷಿಸಿದೆ. ಮುಂದಿನ ತಿಂಗಳ ಸೆಪ್ಟೆಂಬರ್ ಹದಿಮೂರರ ರಾಷ್ಟ್ರೀಯ ಲೋಕ ಅದಾಲತ್ ಹಿನ್ನೆಲೆಯಲ್ಲಿ ಈ ಆಫರ್. ನಿಮ್ಮ ವಾಹನದ ಮೇಲೆ ಈಗಾಗಲೇ ದಂಡ ಬಿದ್ದಿದೆ ಎಂದಾದರೆ ಆ ದಂಡದಲ್ಲಿ ಅರ್ಧದಷ್ಟು ಹಣ ಕಟ್ಟಿ ನಿರುಮ್ಮಳರಾಗುವ ಅವಕಾಶವಿದು. ಈ ಯೋಜನೆಯು ಆಗಸ್ಟ್ ಇಪ್ಪತ್ತ್ ಮೂರರಿಂದ ಸೆಪ್ಟೆಂಬರ್ ಹನ್ನೆರಡು ಅಥವಾ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾನ್ಯವಾಗಿದೆ. ಬಹಳಷ್ಟು ಮಂದಿ ಈಗಾಗಲೇ ಇದರ ಸದುಪಯೋಗ ಪಡೆದುಕೊಂಡಿದ್ದಾರೆ. ಇದು ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಅನ್ವಯಿಸುತ್ತದೆ. ಆದರೆ ಐವತ್ತು ಪರ್ಸೆಂಟ್ ಕಡಿತ ಯೋಜನೆಯಿಂದ ಹೆಚ್ಚು ದಂಡ ಸಂಗ್ರಹ ಆಗಿರೋದು ಬೆಂಗಳೂರಿನಲ್ಲಿ. ಮೊದಲ ಆರು ದಿನಗಳಲ್ಲಿ ಇಪ್ಪತ್ತೊಂದು ಕೋಟಿ ಸಂಗ್ರಹವಾಗಿದೆ. ಕರ್ನಾಟಕದಲ್ಲಿ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಪೆಂಡಿಂಗ್ ಟ್ರಾಫಿಕ್ ದಂಡ ಇತ್ತು. ಇದರಲ್ಲಿ ಬೆಂಗಳೂರು ಒಂದರಲ್ಲೇ ಸಾವಿರದ ನಾನೂರ ಇಪ್ಪತ್ತೈದು ಕೋಟಿ ರೂಪಾಯಿ ದಂಡ ಬಾಕಿ ಇತ್ತು. ನನ್ನ ವಾಹನಕ್ಕೆ ದಂಡ ಬಿದ್ದಿದೆ ಎಂಬುದು ಎಲ್ಲ ಗಾಡಿಯ ಓನರ್ ಗಮನಕ್ಕೆ ಬಂದಿರುವ ಸಾಧ್ಯತೆ ಇಲ್ಲ. ನಿಮ್ಮ ಹೆಸರಲ್ಲಿ ವಾಹನ ಇದೆ ಎಂದಾದ್ರೆ ನೀವಾಗಿಯೇ ಚೆಕ್ ಮಾಡಬಹುದು ಮತ್ತು ಮಾಡಿಕೊಳ್ಳಲೇಬೇಕು. ಚೆಕ್ ಮಾಡುವುದು ಹೇಗೆ? ನೋಟಿಸ್ ಏನಾದರೂ ಬಂದಿದೆಯೇ? ನೋಟಿಸ್ ಪೋಸ್ಟ್ ಮೂಲಕವೂ ಬಂದಿರಬಹುದು ಅಥವಾ ಫೋನ್ ಮೆಸೇಜ್ನಲ್ಲೂ ಬಂದಿರಬಹುದು. ನೀವು ಗಮನಿಸಿರುವ ಸಾಧ್ಯತೆ ಕಡಿಮೆ. ನಿಮಗೆ ಬಂದಿರುವ ನೋಟಿಸ್ ಬಗ್ಗೆಯೇ ಗೊತ್ತಿಲ್ಲದವರಿಗೆ ಈಗ ಕನ್ಸೆಷನ್ ವಿಚಾರವಾಗಿ ಗೊತ್ತಿರಲಿಕ್ಕಿಲ್ಲ. ಹಾಗಾದ್ರೆ ಕಾನೂನು ಕ್ರಮಗಳೇನು? ಎಷ್ಟು ಬಾರಿ ಟ್ರಾಫಿಕ್ ವೈಲೇಷನ್ ಮಾಡಬಹುದು? ಮ್ಯಾಕ್ಸಿಮಮ್ ಫೈನ್ ಎಷ್ಟು? ಇಲ್ಲೊಂದು ವಿಶೇಷ ವರದಿ ಇದೆ ನೋಡಿ. ಬೆಂಗಳೂರಿನ ಟೆಕ್ಕಿಯೊಬ್ಬರಿಗೆ ನೂರ ಮೂವತ್ತು ಸರಿ ಟ್ರಾಫಿಕ್ ವೈಲೇಷನ್ ಕೇಸ್ ಬಿದ್ದಿದ್ದವು. ಅವರು ಮೊನ್ನೆ ಅಷ್ಟೇ ಐವತ್ತು ಪರ್ಸೆಂಟ್ ಆಫರ್ನಲ್ಲಿ ಅರ್ಧ ದಂಡ ಪಾವತಿಸಿದ್ರು. ಅವರು ಕಟ್ಟಿದ ಅರ್ಧ ದಂಡ ಎಷ್ಟು ಗೊತ್ತೇ? ಐವತ್ತಾರು ಸಾವಿರದ ಐನೂರು ರೂಪಾಯಿ. ಅವರು ಎಷ್ಟು ದಂಡ ಕಟ್ಟಿದ್ರು ಎಂಬುದು ಮುಖ್ಯ ಅಲ್ಲ, ಟ್ರಾಫಿಕ್ ದಂಡ ಪಾವತಿಸದಿದ್ರೆ ಎಚ್ಚರಿಕೆಯ ಕ್ರಮಗಳೇನು ಎಂಬುದನ್ನು ಕೂಡ ಯೋಚಿಸಬೇಕು. ಪೊಲೀಸರು, ಆರ್ ಟಿ ಒನವರು ಸೀರಿಯಸ್ ಆಗಿ ತಕ್ಕೊಂಡ್ರೆ ಡ್ರೈವಿಂಗ್ ಲೈಸೆನ್ಸ್ ಅಮಾನತುಗೊಳ್ಬೋದು, ವಾಹನ ಜಪ್ತಿ ಮಾಡ್ಬೋದು, ಕೋರ್ಟ್ ಸಮನ್ಸ್ ಬರ್ಬೋದು ಅಥವಾ ಹೆಚ್ಚುವರಿ ದಂಡ, ಇನ್ನು ಜೈಲು ಶಿಕ್ಷೆ ಕೂಡ ಆಗ್ಬೋದು. ತೊಂಬತ್ತು ದಿನಗಳಲ್ಲಿ ಪಾವತಿಸದಿದ್ರೆ ಡಿಎಲ್ ಅಮಾನತು ಮಾಡ್ಬೋದು. ಟ್ರಾಫಿಕ್ ದಂಡ ಸಂಗ್ರಹದಲ್ಲಿ ಕೆಲವು ದೋಷಗಳು ಕೂಡ ಇವೆ. ಉದಾಹರಣೆಗೆ ಎಐ ಚಲನ್ಗಳಲ್ಲಿ ತಪ್ಪುಗಳು, ಇವುಗಳನ್ನ ಮ್ಯಾನ್ಯುವಲ್ ಆಗಿ ಕೂಡ ಪರಿಶೀಲಿಸಬಹುದು ಅಥವಾ ತಪ್ಪಿದ್ರೆ ಇಮೇಲ್ ಮೂಲಕ ಸರಿಪಡಿಸಬಹುದು. ತಪ್ಪು ಪ್ರೂಫ್ ಇದ್ರೆ ಪಾವತಿಸಬೇಡಿ ಎಂಬ ಸಲಹೆ ಕೂಡ ಇದೆ. ದಂಡ ಪಾವತಿ ಎಲ್ಲೆಲ್ಲಿ ಮಾಡಬಹುದು? ಆನ್ಲೈನ್ ಮೂಲಕ ಪರಿವಾಹನ್ ಆಪ್ನಲ್ಲಿ ದಂಡ ಪಾವತಿಸಬಹುದು ಅಥವಾ karnataka ಒನ್ ಪೊಲೀಸ್ ಸ್ಟೇಷನ್ ಅಥವಾ ಮೊಬೈಲ್ ಆಪ್ ಮೂಲಕವೂ ದಂಡ ಪಾವತಿಸಬಹುದು. ನೆನಪಿಡಿ, ಈಗ ಪಾವತಿಸಿದರೆ ಅರ್ಧ ದಂಡ. ಆನ್ಲೈನ್ ಪೇಮೆಂಟ್ ಅವಕಾಶ ಇದೆ ಎಂದು ಹೋದ್ರೆ ಆನ್ಲೈನ್ ಪೇಮೆಂಟ್ ದಾರಿ ತಪ್ಪಿಸಬಹುದು. ಎಚ್ಚರ. ಬೆಂಗಳೂರಿನ ಮುರಳಿ ಮೋಹನ್ ಎಂಬುವರು ಮೋಸ ಹೋದ ಪ್ರಸಂಗ ಒಂದಿದೆ. ಗವರ್ಮೆಂಟ್ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಹೇಗೆ ಟ್ರಾಫಿಕ್ ವೈಲೇಷನ್ ಮಾಡಿದ ಫೈನ್ ಅನ್ನ ಕಟ್ಟಬಹುದು ಅಂತ ಹುಡುಕಾಡ್ತಾ ಇರುವಾಗ ಸಡನ್ ಆಗಿ ವಾಟ್ಸ್ಆಪ್ನಲ್ಲಿ ಎ ಪಿ ಕೆ ಫೈಲ್ ಒಂದು ಲಿಂಕ್ ಅನ್ನ ಸಿಗ್ತದೆ ಅವರಿಗೆ, ರಿಸೀವ್ ಮಾಡ್ತಾರೆ. ಸಡನ್ ಆಗಿ ಅದರಲ್ಲಿರ್ತದೆ ಮೇಕ್ the payment. ಅವ್ರು ಅನ್ಕೊಳ್ತಾರೆ ಇದು ಜೆನ್ವಿನ್ ಇರಬಹುದು ಅನ್ಕೊಂಡು ಕ್ಲಿಕ್ ಮಾಡಿಬಿಡ್ತಾರೆ. ಕ್ಷಣ ಮಾತ್ರದಲ್ಲಿ ಎರಡು ಲಕ್ಷದ ಅರವತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರೂಪಾಯಿಗಳು.
ಅದು ಅನ್ಅಥರೈಸ್ಡ್ ಫ್ರಾಡ್ಸ್ಗಳು ಲಿಂಕನ್ನು ಕಳಿಸಿರುವಂಥದ್ದು. ನಿಮಗೆ ಗೊತ್ತಿರಲಿ, ಪೊಲೀಸರಾಗಲಿ ಆರ್ ಟಿ ಒದವರಾಗಲಿ ಸ್ಪಾಟಲ್ಲಿ ಫೈನ್ ಹಾಕುವಂತಿಲ್ಲ. ಕೋರ್ಟ್ ಮಾತ್ರ ದಂಡ ಹಾಕ್ಬೋದು. ಚಲನ್ ವಿರುದ್ಧ ಅಪೀಲ್ ಕೂಡ ಮಾಡ್ಬೋದು. ಫಾಸ್ಟ್ಯಾಗ್ ತರನೇ ನಗದು ಬದಲು ಕಾರ್ಡ್ ಮೂಲಕವೇ ಪಾವತಿ ಆಗೋದ್ರಿಂದ ಭ್ರಷ್ಟಾಚಾರ ತಪ್ಪಿಸಬಹುದು. ಆದರೆ ಅಲ್ಲೂ ಲೂಪ್ ಹೋಲ್ಗಳು ಇವೆ. ಅಪರಾಧ ದಂಡದ ಮೊತ್ತ ಮೊದಲನೇ ಬಾರಿಗೆ ಮತ್ತೆ ಪುನರಾವರ್ತನೆ ಆದರೆ ಹೀಗಿರುತ್ತೆ. ಲೈಸೆನ್ಸ್ ಇಲ್ಲದೆ ಡ್ರೈವಿಂಗ್ ಮಾಡಿದರೆ ಒಂದು ಸಾವಿರ ಟೂ ವೀಲರ್ ಅಥವಾ ತ್ರೀ ವೀಲರಿಗೆ, ಮತ್ತೆ ಪುನರಾವರ್ತನೆ ಆದರೆ ಎರಡು ಸಾವಿರ. ಓವರ್ ಸ್ಪೀಡಿಂಗ್ಗೆ ಐನೂರರಿಂದ ಐದು ಸಾವಿರದವರೆಗೆ, ಡ್ರಿಂಕ್ ಆ್ಯಂಡ್ ಡ್ರೈವ್ ಹತ್ತು ಸಾವಿರದಿಂದ ಹದಿನೈದು ಸಾವಿರದವರೆಗೆ ಅಥವಾ ಆರು ತಿಂಗಳು ಜೈಲು. ಇನ್ನು ಪುನರಾವರ್ತನೆ ಆದರೆ ಎರಡು ವರ್ಷ ಜೈಲು. ಸೀಟ್ ಬೆಲ್ಟ್ ಇಲ್ಲದೆ ಡ್ರೈವಿಂಗ್ ಮಾಡಿದರೆ ಐನೂರರಿಂದ ಒಂದು ಸಾವಿರದವರೆಗೆ, ಹೆಲ್ಮೆಟ್ ಇಲ್ಲದೆ ಡ್ರೈವಿಂಗ್ ಮಾಡಿದರೆ ಐನೂರರಿಂದ ಒಂದು ಸಾವಿರ, ನಂಬರ್ ಪ್ಲೇಟ್ ಇಲ್ಲದೆ ಐನೂರರಿಂದ ಒಂದು ಸಾವಿರದವರೆಗೆ, ಅಪ್ರಾಪ್ತರ ಡ್ರೈವಿಂಗ್ ಐದು ಸಾವಿರ, ಪುನರಾವರ್ತನೆ ಆದರೆ ಇಪ್ಪತ್ತೈದು ಸಾವಿರ ಮತ್ತು ಮೂರು ವರ್ಷ ಜೈಲು ಕೂಡ. ಪಾರ್ಕಿಂಗ್ ನಿಯಮ ಉಲ್ಲಂಘನೆ ಮಾಡಿದರೆ ಒಂದು ಸಾವಿರದಿಂದ ಐದು ಸಾವಿರದವರೆಗೆ ಹೆಚ್ಚು ದಂಡ ಇದೆ. ಇನ್ನೊಂದು ದಂಡ ಇದೆ, ಅದು ಹೈ ಸೆಕ್ಯೂರಿಟಿ ನೋಂದಣಿ ಫಲಕದ್ದು H S R P. April ಒಂದು ಎರಡ್ ಸಾವಿರದ ಹತ್ತೊಂಬತ್ತರ ಮೊದಲು ನೋಂದಾಯಿಸಲಾದ ವಾಹನಗಳಿಗೆ ಎಚ್ ಎಸ್ ಆರ್ ಪಿಗಳು ಕಡ್ಡಾಯವಾಗಿರುತ್ತೆ. ಈ ಆದೇಶ ಜಾರಿಗೆ ಬಂದ ನಂತರ ಏಳು ಬಾರಿ ದಿನಾಂಕ ವಿಸ್ತರಣೆಯಾಗಿದೆ. ಇದು ಯಾವಾಗ ಬೇಕಿದ್ದರೂ ದಂಡದ ರೂಪ ಪಡೆಯಬಹುದು. ಇವತ್ತಿನ ಸ್ಥಿತಿ ಹೇಗಿದೆ ಅಂದ್ರೆ ದುಡಿದು ಹೊಟ್ಟೆ ತುಂಬ ತಿನ್ನುವುದೇ ಕಷ್ಟ. ಇನ್ನು ಇಂತಹ ದಂಡಗಳು ಬೀಳ್ತಿದ್ರೆ ಏನ್ ಮಾಡುವುದು? ಮಾಡುವುದೇನು, ಕಾನೂನು ಪಾಲಿಸುವುದಷ್ಟೇ. ಈ ದಂಡಗಳೆಲ್ಲ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಎಂದೆನಿಸುವುದೂ ಇದೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.